Hi hello ಎಲ್ರಿಗೂ ನಮಸ್ಕಾರ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ please subscribe my YouTube channel. ಇವತ್ತಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಮೇಕೆ ಮಂಜಣ್ಣ ಮನೆಗೆ ಬಂದಿರ್ತಾರೆ. ಶಾಂತಿ ಅದನ್ನ ನೋಡಿ ಯಾಕೆ ಬಂದಿದ್ದೀರಾ, ಇನ್ನೂ ಏನು ಮಾಡಬೇಕು ಅಂತ ಇದ್ದೀರಾ ಅಂತ ಕೇಳ್ತಾಳೆ. ರೋಹಿಣಿ ನೋಡಿ ಇವಳಿಂದನೇ ಎಲ್ಲ ಆಗಿದ್ದು, ಯಾಕಪ್ಪ ಬಂದಿದ್ದೀಯಾ, ನಾಟಕ ಮಾಡ್ತಾಯಿದ್ದೀಯ, ಇಷ್ಟೆಲ್ಲ ನಾಟಕ ಮಾಡ್ತಾಯಿದ್ದೀಯಾ, ನಿನ್ನಿಂದ ಎಷ್ಟೆಲ್ಲ ಮರ್ಯಾದೆ ಹೋಗಿದೆ ಗೊತ್ತಾ ಅಂತ ಕೇಳ್ತಾಳೆ. ನಮ್ಮ ಮನೇಲಿ ಎಷ್ಟು ಜನರಿಗೆ ನಿನ್ನಿಂದ ಮೋಸ ಆಗಿದೆ ಗೊತ್ತಾ, ಎಷ್ಟು ಜನರು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ ಅಂತ ಶಾಂತಿ ಮೇಕೆ ಮಂಜಣ್ಣನ ಕೇಳ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಹೋಗ್ಲಿ ಬಿಡು, ಆಗಿದ್ದೆಲ್ಲ ಆಯಿತು, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವ್ರು ಮೇಕೆ ಮಂಜಣ್ಣ ಅವ್ರಿಗೆ ಹೇಳ್ತಾರೆ, ಇನ್ನೊಂದು ಸಲ ಈ ಥರ ಎಲ್ಲ ಮಾಡಬೇಡಿ, ಏನೇ ಇದ್ರೂ ನಮ್ಮ ಹತ್ರ ಬಂದು ನೇರವಾಗಿ ಹೇಳಿ, ಏನೇ ಇದ್ರೂ ನಾವೇ ಕೂತು ಬಗೆಹರಿಸೋಣ ಅಂತ ಹೇಳ್ತಾರೆ. ಅದಕ್ಕೆ ರವಿ ಹೇಳ್ತಾನೆ, ಮೇಕೆ ಮಂಜಣ್ಣ ಮತ್ತು ನಮ್ಮ ಅತ್ತಿಗೆ ಮಾಡಿರೋ ಕೆಲಸಕ್ಕೆ ನಾವಾಗಿರೋದಕ್ಕೆ ಸುಮ್ಮನೆ ಇದ್ದೀವಿ, ಬೇರೆ ಯಾರೇ ಆಗಿದ್ರೂ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಯಿದ್ರು. ಅದಕ್ಕೆ ಮೇಕೆ ಮಂಜಣ್ಣ ರವಿಗೆ ಹೇಳ್ತಾರೆ, ಹೌದಪ್ಪ ನಾನು ಮಾಡಿರೋದು ತಪ್ಪು, ಅದು ಕ್ಷಮೆನೇ ಇಲ್ಲ, ದಯವಿಟ್ಟು ನನ್ನನ್ನು ಎಲ್ಲರೂ ಕ್ಷಮಿಸಿ ಅಂತ ಕೇಳ್ಕೊತಾರೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಹೋಗ್ಲಿ ಬಿಡಿ ರಾಯರೇ, ನೀವು ಬಂದಿರೋ ವಿಚಾರನೇ ಕೇಳಲಿಲ್ಲ ನಾವು, ಹೇಳಿ ರಾಯರೇ ಏನಕ್ಕೆ ಏನು ವಿಚಾರ ಇದೆ ಅಂತ ಕೇಳ್ತಾರೆ. ಅದಕ್ಕೆ ಮೇಕೆ ಮಂಜಣ್ಣ ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮ ಫ್ರೆಂಡ್ ಕೇಶವ ಅವರಿಗೆ ನಾನು ಮಾಡಿರೋ ಅಷ್ಟೂ ತಪ್ಪು ಗೊತ್ತಾಗಿದೆ, ನನ್ನ ಫ್ರೆಂಡ್ ಮನೆಗೆ ಇಷ್ಟೆಲ್ಲ ಮೋಸ ಮಾಡಿದೀಯ ಅಂತ ನನ್ನನ್ನು ಕರೆದು ಬೈದಿದ್ದಾರೆ, ಹೊಸ್ದಾಗಿ ಮದುವೆ ಆಗಿರೋ ಮಕ್ಕಳಿಗೆ ಇದರಿಂದ ಪ್ರಾಬ್ಲಮ್ ಆಗಬಾರ್ದು, ಹಾಗಾಗಿ ಇಲ್ಲಿಗೆ ಬಂದು ನಾನು ಕ್ಷಮೆ ಕೇಳಿದ್ದೀನಿ ಅಂತ ನಿಮ್ಮ ಫ್ರೆಂಡಿಗೆ ಹೇಳಿ ಇದನ್ನೆಲ್ಲ ಸರಿ ಮಾಡಿ ಅಂತ ಮೇಕೆ ಮಂಜಣ್ಣ ರಂಗನಾಥ್ ಅವ್ರನ್ನ ಕೇಳ್ಕೊತಾರೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಆಯಿತು ರಾಯರೇ, ನಾನು ಕೇಶವನ ಹತ್ರ ಮಾತಾಡ್ತೀನಿ, ಹೋಗಲಿ ಬಿಡಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಆವಾಗ ಸೂರ್ಯ ಮೇಕೆ ಮಂಜಣ್ಣನ ಕೇಳ್ತಾನೆ, ನನ್ನ ಮೇಲೆ ಏನಾದರೂ ಬೇಜಾರಿದೆಯಾ, ನನ್ನನ್ನು ಕಂಡ್ರೆ ಏನಾದರೂ ಕೋಪ ಇದೆಯಾ, ನಾನು ನಿಮ್ಮನ್ನು ಕರ್ಕೊಂಡು ಬಂದು ಸಿಗಾಕಿಸ್ತೆ ಅಂತ ಏನಾದರೂ ಬೇಜಾರಿದೆಯಾ ಅಂತ ಕೇಳ್ತಾನೆ. ನಿನ್ನ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ, ಯಾಕಪ್ಪ ಸೂರ್ಯ ಅಂತ ಮೇಕೆ ಮಂಜಣ್ಣ ಕೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನನ್ನ ಕಾರ್ ಬ್ರೇಕ್ ಯಾರೋ ಬೇಕು ಅಂತಲೇ ನನಗೆ ಆಗದೆ ಇರೋರೇ ಫೇಲ್ ಮಾಡಿಬಿಟ್ಟು ನಂದು ಕಾರ್ ಆಕ್ಸಿಡೆಂಟ್ ಆಗೋ ಥರ ಮಾಡಿದ್ರು, ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಏನೇ ಇದ್ದರೂ ನನ್ನ ಹತ್ರನೇ ಹೇಳಿ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಮೇಕೆ ಮಂಜಣ್ಣನ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೇಕೆ ಮಂಜಣ್ಣ ಹೇಳ್ತಾನೆ, ಯಾವುದೇ ರೀತಿ ಬೇಜಾರು ನಿನ್ನ ಮೇಲೆ ನನಗಿಲ್ಲ, ಒಳ್ಳೇದಾಗ್ಲಪ್ಪ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಮೇಕೆ ಮಂಜಣ್ಣ ಹೊರಡ್ತಾರೆ. ಆದರೆ ಸೂರ್ಯ ನಮ್ಮನೆಯವರೇ ಯಾರೋ ನನ್ನ ಕಾರ್ ಬ್ರೇಕ್ ಕಟ್ ಮಾಡಿದ್ದಾರೆ ಅಂತ ರೋಹಿಣಿ ಕಡೆ ನೋಡ್ತಾ ಇರ್ತಾನೆ. ಕನಕ ಅರುಣ್ ಮನೆಗೆ ಹೋಗಿ ನನ್ನನ್ನು ಮರ್ತು ಬಿಡಿ, ಈ ಮದುವೆ ಯಾವುದೇ ಕಾರಣಕ್ಕೂ ಆಗಲ್ಲ, ನಮ್ಮ ಭಾವ ಈ ಮದುವೆಗೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಹೇಳಿ ಮನೆಗೆ ಬರ್ತಾಳೆ. ಮನೇಲಿ ಕನಕ ಅವರಮ್ಮ ಕೇಳ್ತಾರೆ, ಎಲ್ಲಿಗೆ ಹೋಗಿದ್ದೆ, ಎಲ್ಲಿಂದ ಬರ್ತಾ ಇದೆಯಾ, ಇಷ್ಟೋ ತನಕ ಏನು ಮಾಡ್ತಾ ಇದ್ದೆ ಅಂತ. ಅದಕ್ಕೆ ಕನಕ ಹೇಳ್ತಾಳೆ, ನಾನು ಅರುಣ್ ಮನೆಗೆ ಹೋಗಿದ್ದೆ, ನಮ್ಮ ಭಾವ ಈ ಮದುವೆಗೆ ಒಪ್ಪಲ್ಲ, ಈ ಮ ಇನ್ಮೇಲೆ ಇದನ್ನು ಮರ್ತು ಬಿಡಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ ಅಂತ ಅವ್ರ ಅಮ್ಮಂಗೆ ಹೇಳ್ತಾಳೆ. ನನ್ನಿಂದ ಯಾರಿಗೂ ಯಾವ ಸಮಸ್ಯೆನೂ ಆಗಲ್ಲ, ಅಕ್ಕನ ಜೀವನಕ್ಕೂ ಏನೂ ಆಗಲ್ಲ, ನೀನು ಭಯ ಪಡಬೇಡ ಅಮ್ಮ ಅಂತ ಹೇಳಿ ಮಂಜುಂಗು ಹೇಳಿ ಹೋಗ್ತಾಳೆ. ಅದಕ್ಕೆ ಮಂಜ ಹೇಳ್ತಾನೆ, ಏನಮ್ಮ ಇವಳೆಲ್ಲ ಹೀಗೆಲ್ಲ ಮಾತಾಡ್ತಾ ಇದ್ದಾಳಲ್ಲ ಅಂತ.
ಅದಕ್ಕೆ ಕನಕ ಅವರಮ್ಮ ಮಂಜುಂಗೆ ಹೇಳ್ತಾಳೆ, ನಿಮ್ಮ ಭಾವ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋಣ ಅಂತ ಹೇಳಿದ್ದಾರೆ, ಅವ್ರು ಯಾವ ಹುಡುಗನ ನೋಡ್ತಾರೆ ಅವ್ರನ್ನೇ ಮದುವೆ ಮಾಡೋಣ ಅಂತ ಹೇಳ್ತಾಳೆ. ಹೋಗ್ತಾ ಹೋಗ್ತಾ ಕನಕ ಮದುವೆ ಆದಮೇಲೆ ಅಡ್ಜಸ್ಟ್ ಆಗ್ತಾಳೆ, ಎಲ್ಲ ಸರಿ ಹೋಗುತ್ತೆ, ಸರಿ ನಿನ್ನ ಕ್ಲಾಸಿಗೆ ಲೇಟ್ ಆಗುತ್ತೆ ಹೋಗು ಅಂತ ಹೇಳಿ ಸುಮ್ಮನಾಗ್ತಾಳೆ. ಮಂಜ ಯೋಚನೆ ಮಾಡ್ತಾ ಇರ್ತಾನೆ, ಈ ಎಲ್ಲ ಸಮಸ್ಯೆನೂ ಕ್ಲಿಯರ್ ಮಾಡಬೇಕು ಅಂತ. ಭಾವ ಒಪ್ಕೊಂಡ್ರೆ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ, ಇವಾಗಲೇ ಭಾವನ ಹತ್ರ ಮಾತಾಡಬೇಕಲ್ಲ ನಾನು ಅಂತ ಕಾಲ್ ಮಾಡ್ತಾನೆ. ಸೂರ್ಯಂಗೂ ಮತ್ತು ಮೀನಾಗೆ ಕಾಲ್ ಮಾಡಿ ಗ್ಯಾರೇಜ್ ಹತ್ರ ಬನ್ನಿ ಅಂತ ಮಂಜ ಕರೀತಾನೆ. ಅದಕ್ಕೆ ಸೂರ್ಯ ಮತ್ತು ಮೀನಾ ಗ್ಯಾರೇಜ್ ಹತ್ರ ಬರ್ತಾರೆ. ಸೂರ್ಯ ಗ್ಯಾರೇಜ್ ಹತ್ರ ಹಾಗೆ ಅವ್ರ ಫ್ರೆಂಡ್ಸ್ ಹತ್ರ ಕ್ಯಾಶುವಲ್ ಆಗಿ ಮಾತಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ ಮಂಜ ಮತ್ತು ಮೀನಾ ಬರ್ತಾರೆ, ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಹೇಳ್ತಾರೆ. ಮಂಜ ಹೇಳ್ತಾನೆ, ಕನಕ ಇವತ್ತು ಅರುಣ್ ಮನೆಗೆ ಹೋಗಿ ನಮ್ಮ ಮದ್ ಮನೆಯವರು ಈ ಮದುವೆಗೆ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನಮ್ಮ ಭಾವ ಕೂಡ ಈ ಮದುವೆಗೆ ಒಪ್ಪಲ್ಲ, ಇದನ್ನು ಮರ್ತು ಬಿಡಿ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಳ್ಳೇದೇ ಆಯ್ತಲ್ಲ, ಸರಿಯಾಗಿ ಹೇಳಿದಾಳೆ, ಎಷ್ಟೇ ಆದರೂ ಓದ್ಕೊಂಡಿರೋ ಹುಡುಗಿ ಒಳ್ಳೆ ನಿರ್ಧಾರನೇ ತಗೋತಾಳೆ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮಂಜ ಹೇಳ್ತಾನೆ, ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟಿದ್ದಾಳೆ, ಇದು ಒಂದು ವಿಚಾರದಲ್ಲಿ ದೊಡ್ಡ ಮನ್ಸು ಮಾಡಿ ಬಾವ ಅಂತ ಮಂಜ ಕೇಳ್ಕೊತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟಿದ್ದಾಳೆ ಅಂತಾನೆ ಇವಾಗ ಕಷ್ಟ ಬರಬಾರ್ದು ಅಂತ ಹೇಳ್ತಾ ಇರೋದು, ನನ್ನ ಬಿಟ್ಟು ನೀವು ಮದುವೆ ಮಾಡಿಸ್ಕೋತೀನಿ ಅನ್ನೋದೇ ಆದರೆ ನೀವು ಮದುವೆ ಮಾಡಿಸ್ಕೊಳ್ಳಿ, ನಾನಂತೂ ಮದುವೆಗೆ ಬರಲ್ಲ ಅಂತ. ನನಗೆ ಟ್ರಿಪ್ ಬಂತು, ನಾನು ಹೊರಡ್ತೀನಿ ಅಂತ ಹೇಳಿ ಸೂರ್ಯ ಹೊರಡ್ತಾನೆ. ಅದಕ್ಕೆ ಮಂಜ ಕೇಳ್ತಾನೆ, ಏನಕ್ಕ ಹೀಗಾಗೋಯ್ತು ಅಂತ ಮೀನನ್ನ ಕೇಳ್ತಾ ಇರ್ತಾನೆ. ಶ್ರುತಿ ರೆಸ್ಟೋರೆಂಟ್ ಮಾಡಬೇಕು ಅನ್ನೋ ಆಸೆಯಲ್ಲಿ ರೆಸ್ಟೋರೆಂಟ್ನ ಹುಡುಕ್ತಾ ಇರ್ತಾಳೆ. ಒಂದು ಪ್ಲೇಸು ಕೂಡ ಸೆಲೆಕ್ಟ್ ಮಾಡಿರ್ತಾಳೆ, ರಾಜಾಜಿನಗರಲ್ಲೇ ಮಾಡಬೇಕು ಅಂತ. ಅಷ್ಟರಲ್ಲೇ ರವಿ ಮನೆಗೆ ಬರ್ತಾನೆ. ಆವಾಗ ಶ್ರುತಿ ಕರೀತಾಳೆ, ರವಿ ನಾನು ರೆಸ್ಟೋರೆಂಟ್ ಹುಡುಕ್ತಾ ಇದ್ದೀನಿ, ಬಂದು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡು ಅಂತ. ರವಿ ಹೇಳ್ತಾನೆ, ಈಗಷ್ಟೇ ಬಂದಿದ್ದೀನಮ್ಮ, ಸ್ವಲ್ಪ ಟೈಮ್ ಕೊಡು, ಇಷ್ಟು ಬೇಗ ಯಾಕೆ ರೆಸ್ಟೋರೆಂಟ್ ಹುಡುಕ್ತಾ ಇದೆಯಾ, ಇನ್ನೂ ತುಂಬ ಟೈಮ್ ಇದೆ, ಅಷ್ಟು ಅರ್ಜೆನ್ಸಿ ಬೇಡ ಅಂತ ಶ್ರುತಿಗೆ ಹೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಾನು ಓಪನ್ ಮಾಡೇ ಮಾಡ್ತೀನಿ, ನೀನು ರೆಸ್ಟೋರೆಂಟಿಗೆ ಬರಲೇಬೇಕು ಅಂತ. ಸೂರ್ಯ ಕನಕಂಗ್ ಹುಡುಗನ ಹುಡ್ಕೋದ್ರಲ್ಲಿ ತುಂಬ ಬ್ಯುಸಿ ಆಗಿರ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮೊದಲು ಹುಡುಗನ ಹುಡ್ಕೋದನ್ನು ನಿಲ್ಲಿಸಿ, ಅವಳು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದಾಳೆ, ಯಾಕೆ ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತ ಮೀನಾ ಸೂರ್ಯನ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಯಾವುದೇ ಕಾರಣಕ್ಕೂ ಆ ಮದುವೆನ ಒಪ್ಪಲ್ಲ, ಅರುಣ್ ಒಳ್ಳೆಯವನಲ್ಲ ಅಂತ ನಿಮ್ಗೆ ಯಾಕೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಸ್ವಲ್ಪ ಸಮಾಧಾನವೇ ಕೂತ್ಕೊಂಡು ಯೋಚನೆ ಮಾಡೋಣ ಅಂತ. Thank you. ಮುಂದಿನ ಸಂಚಿಕೆ ಏನಾಗುತ್ತೆ ನಾಳೆ ನೋಡೋಣ.